ಒಳ ಮೀಸಲಾತಿ ಜಾರಿಗಾಗಿ ನಮ್ಮ ಕ್ರಾಂತಿಕಾರಿ ಒಳ ಮೀಸಲಾತಿ ಹೋರಾಟದ ಸಹಭಾಗಿತ್ವದಲ್ಲಿ ಹಾಗೂ ಸಮಸ್ತ ಮಾದಿಗರ ಸಹಭಾಗಿತ್ವದಲ್ಲಿ ಎಲ್ಲ ಸಂಘಟನೆಯ ಪದಾಧಿಕಾರಿಗಳು, ಎಲ್ಲ ರಾಜಕೀಯ ನಾಯಕರು, ಮಾದಿಗ ಬಂಧುಗಳು ಅವರೆಲ್ಲರ ಒಗ್ಗಟ್ಟಿನ ಶ್ರಮದಿಂದ ಈ ದಿನ ಬೆಳಗಾವಿಯ ನಡೆಯತಕ್ಕಂಥ ಅಧಿವೇಶನದಲ್ಲಿ ಸಂಪೂರ್ಣ ಒಳ ಮೀಸಲಾತಿ ಜಾರಿ ಮಾಡಲಿದ್ದರೆ ನಮ್ಮ ಕ್ರಾಂತಿಕಾರಿ ಒಳ ಮೀಸಲಾತಿ ತಂಡ ಯಾವುದು, ಹೆಂಗೆ, ಏನ್ ಮಾಡ್ಬೇಕಂತ ಮೊದಲೇ ಹೇಳಿ ಮೊದಲೇ ಹೇಳಿ ನಾವು ಫೇಲ್ ಆಗಿದ್ದೀವಿ. ಈಗ ಹೇಳಲ್ಲ, ಮಾಡಿ ತೋರಿಸ್ತೀವಿ ಎರಡು ಗಂಟೆ ನಂತರ. ಇದೊಂದು ಹರಿಹರಲ್ಲಿದ್ದ ಬೆಳಗಾವಿಯವರೆಗೆ ರಥಯಾತ್ರೆ ಮತ್ತು ಹರಿಹರಲ್ಲಿದ್ದ ಬೆಂಗಳೂರುವರೆಗೆ ಪಾದಯಾತ್ರೆ, ಮೈಸೂರಿನಿಂದ ಬೆಂಗಳೂರುವರೆಗೆ ಪಾದಯಾತ್ರೆ, ಫ್ರೀಡಂ ಪಾರ್ಕ್ನಲ್ಲಿ ಸತತವಾಗಿ ಹದಿನೆಂಟು ದಿನಗಳ ಕಾಲ ಹೋರಾಟ. ಅದೇ ರೀತಿಯಾಗಿ ನಮ್ಮ ಮಾದಿಗ ಸಮುದಾಯದ ಪುರಂದರಾಯನ ಬೆಟ್ಟದಲ್ಲಿ, ಸಿದ್ದರ ಬೆಟ್ಟದಲ್ಲಿ ಎರಡು ದಿನ ತರಬೇತಿ. ನಮ್ಮ ಇವೆಲ್ಲ ನಮ್ಮ ಭಾಸ್ಕರ್ ಪ್ರಸಾದ್ ಅಣ್ಣನವರ ನೇತೃತ್ವ ತಂಡದಲ್ಲಿ. ಕಾರಣ ಏನಂತಂದ್ರೆ ನಾವು ಕೇವಲ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿದ್ದೀವಿ. ನಮ್ಮ ಆರ್ಥಿಕ ಶಕ್ತಿ, ರಾಜಕೀಯ ಶಕ್ತಿ ಬೇಕು. ಆ ಒಂದು ಉದ್ದೇಶದಿಂದ ಕೇವಲ ಹೋರಾಟ ಹೋರಾಟದ ಜೊತೆಗೆ ಸಹ ನಮ್ಮ ಸಮುದಾಯದ ಅಭಿವೃದ್ಧಿಯತ್ತ ಚಿಂತನೆಗಳೊಂದಿಗೆ ನಾನಾ ರೀತಿಯ ಯೋಜನೆಗಳನ್ನು, ನಾನಾ ರೀತಿಯ ವಿಶೇಷವಾದ ಮತ್ತು ವಿಶಿಷ್ಟವಾದ ಕಾರ್ಯಕ್ರಮಗಳ ಮೂಲಕ ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ ಭಾಸ್ಕರ್ ಬಿ ಆರ್ ಭಾಸ್ಕರ್ ಅಣ್ಣನವರು ಮತ್ತು ಅರುಣ್ ಕುಮಾರ್ ಸರ್ ಅವರ ನೇತೃತ್ವದಲ್ಲಿ ಇಂದಿನವರೆಗೂ ನಾವು ಏನ್ ಮಾಡಿದೇವು ಗೊತ್ತಿಲ್ಲ. ನಮ್ಮ ಮುಖಂಡರು, ನಮ್ಮ ಸಮುದಾಯದವರು ಎಲ್ಲರ ಹೋರಾಟದ ಫಲವಾಗಿ ಇಲ್ಲಿವರೆಗೆ ತಂದಿದ್ದೇವೆ. ಮುಂದಿನ ದಿನಗಳಲ್ಲಿ ನಾವೆಲ್ಲರೂ ಸಹ ಯಾಕೆ ನಾವು ಬರೀ ಕೇವಲ ಪ್ರತಿಯೊಂದರಲ್ಲಿ ವಿಫಲವಾಗ್ತಿದ್ವಿ, ನಮಗೆ ಯಾಕೆ ಪರಿಹಾರ ಸಿಗ್ತಾ ಇಲ್ಲ, ನಮಗೆ ಯಾಕೆ ಧ್ವನಿ ಕೊಡ್ತಾ ಇಲ್ಲ ಸರ್ಕಾರ, ಆ ಧ್ವನಿ ಕೊಡ್ಬೇಕಂತಂದ್ರೆ ನಾವೇನ್ ಮಾಡ್ಬೇಕು? ನಾವು ಕೇವಲ ಬೀದಿ ಎಳೆಯಕ್ ಮಾತ್ರ ಸೀಮಿತನ? ಯಾಕೆ ವಿಧಾನಸೌಧದೊಳಗೆ ಹತ್ತು ಜನ ಅಥವಾ ಹದಿನೈದು ಜನ ಆಗಿರ್ಬೋದು, ಇಪ್ಪತ್ತೈದು ಜನ ನುಗ್ಗುವಂತ ತಾಕತ್ತು, ನಲವತ್ತಾರು ಲಕ್ಷ ಜನ ಇರುವಂತಕ್ಕಂಥ ಇದ್ದ ಜನ ಇಪ್ಪತ್ತು ಜನ ಕಳಿಸುವಂತ ತಾಕತ್ತು ಮಾದಿಗರು ಇಲ್ಲವಾ ಅಂತ ನಮ್ಮಲ್ಲಿ ನಾವೇ ಪ್ರಶ್ನೆ ಮಾಡ್ಕೋಬೇಕು. ಆ ಪ್ರಶ್ನೆ ಮಾಡ್ಕೊಂಡು ಸಹ ಕೇವಲ ಮಾತನಾಡಿದ್ರೆ ಸಾಲದು, ಅದರೊಟ್ಟಿಗೆ ಇಂದಿನಿಂದ ಸಹ ಮುಂದಿನವರೆಗೂ ನಾವು ಏನ್ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮ ನಿಯೋಜನೆ ಯೋಜನೆ ಹಾಕಬೇಕು, ಯಾವ ರೀತಿ ಹೋರಾಟಗಳು ಮಾಡಬೇಕು. ಕೇವಲ ಬೀದಿ ಹೋರಾಟವೊಂದರ ಸೀಮಿತ ನಮ್ಮ ಮಾದಿಗರಿಗೆ. ಇನ್ನ ಬೇರೆ ಬೇರೆ ವಿಚಾರಗಳೊಂದಿಗೆ ನಮ್ಮ ಅರುಳು ಇರುಳು ಮತ್ತು ತನ್ನ ಕುಟುಂಬವನ್ನು ತ್ಯಜಿಸಿ ಎಲ್ಲ ಸುಖ ಸಂಪತ್ತನ್ನು ಬಿಟ್ಟು ಮಾದಿಗರಿಗಾಗಿ ಶ್ರಮ ಪಡಿರ್ತಕ್ಕಂಥ ಬಿ ಆರ್ ಭಾಸ್ಕರಣ್ಣನವರು ಮತ್ತು ಪ್ರಭುರಾಜ್ ಕೋಟೆಣ್ಣನವರಿಗೆ ಜೋರದ ಚಪ್ಪಾಳೆಯೊಂದಿಗೆ ನಾವು ಅವರನ್ನು ಅಭಿನಂದಿಸಬೇಕು. ಸದಾಕಾಲ ಯಾಕೆ ನಮ್ಮ ಮಾದಿಗ ಸಮುದಾಯ ಇನ್ನು ಇದುವರೆಗಾಗಿ ಇತಿಹಾಸ ಹೇಳ್ತಾ ಇದೆ, ಬೇರೆಲ್ಲ ಹೇಳ್ತೀವಿ, ನಮಗೆ ಪಾಲು ನಮಗೆ ದೊರಕ್ತಾ ಇಲ್ಲ. ಅಣ್ಣ ನಮ್ಮ ಹಾಡು ಹಾಡು ಬರುವಲ್ಲಿ ನಮ್ಮ ರಾಜ್ಯ ತಂಡದವರೆಲ್ಲರೂ ಹಾಡಾಡಿದ್ರು. ಆ ಹಾಡನ್ನ ನಾವೆಲ್ಲ ಕೇಳಿದ್ವಿ. ಕೇವಲ ದನ ಹೋಗಕ್ಕೆ, ಮೇವು ತಂದಾಕಕ್ಕೆ, ಕುಣಿ ತೋಡಕ್ಕೆ ಹೊರತು ನಮ್ಮ ಪಾಲು ಕೇವಲ ಆರು ಪರ್ಸೆಂಟ್ ಕೇಳ್ತಾ ಇದೀವಿ, ದೊಡ್ಡದಿಲ್ಲ. ಆರು ಪರ್ಸೆಂಟ್ ಕೇಳಕ್ಕೆ ಮೂವತ್ತೈದು ವರ್ಷ ಬಂದಿದೀವಿ, ನಾವು ಅಲ್ಲೇ ಫೇಲ್ ಆಗ್ತಾ ಇದೀವಿ. ಮುಂದಿನ ದಿನಗಳಲ್ಲಿ ಬಿ ಆರ್ ಭಾಸ್ಕರ್ ಅವರ ನೇತೃತ್ವ ತಂಡದಲ್ಲಿ ಅವರೆಲ್ಲರೂ ಸಹ ನಾವು ಕೇವಲ ಬೀದಿ ಹೋರಾಟವನ್ನು ಅದರ ಜೊತೆ ಜೊತೆಗೆ ವಿಶಿಷ್ಟವಾದ ವಿಶೇಷವಾದ ಸಹ ಕಾರ್ಯಕ್ರಮವನ್ನು ಯೋಜನೆ ಮಾಡ್ತಾರೆ. ಮತ್ತು ಅದೇ ರೀತಿಯಾಗಿ ಆರ್ಥಿಕವಾಗಿ ಸಬಲ ರೀತಿ ಯಾವ ರೀತಿ ನಮ್ಮ ಮಾದಿಗ ಸಮುದಾಯವನ್ನು ಆರ್ಥಿಕದಿಂದ ಮುನ್ನೆಲೆಗೆ ತರಬೇಕಂತ ಒಂದು ಚಿಂತನೆಗಳಿದ್ದಾವೆ. ಅದಕ್ಕೆಲ್ಲ ಸಹ ಕರ್ನಾಟಕ ರಾಜ್ಯಾದ್ಯಂತ ಮಾದಿಗರು ಸಂಪೂರ್ಣವಾಗಿ ಭಾಸ್ಕರಣ್ಣನವರ ಕೈಯನ್ನು ಬಲಪಡಿಸಬೇಕು. ಹಾಗೂ ಸಂಪೂರ್ಣವಾಗಿ ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ ಅಂದ್ರೆ ಎರಡು ಗಂಟೆ ಆಗಿರ್ಬೋದು, ಮೂರು ಗಂಟೆ ಆಗಿರ್ಬೋದು, ಯಾವಾಗ ಹೆಂಗ ಏನಾಗುತ್ತೆ ಗೊತ್ತಿಲ್ಲ. ಮೈಸೂರಲ್ಲಿ ಏನಂತ ತೋರಿಸಿದ್ವಿ, ವಿಧಾನಸೌಧದಲ್ಲಿ ಏನಂತ ತೋರಿಸಿದ್ವಿ, ಆಮೇಲೆ ಟಿ ನರಸೀಪುರದಲ್ಲಿ ಏನಂತ ತೋರಿಸಿದ್ವಿ, ಈಗ ಸಹ ರೆಡಿ ಆಗ್ತೀವಿ. ಆದ್ರೆ ಹೆಂಗ ಯಾವ ರೀತಿ ಅಂತ ಗೊತ್ತಿಲ್ಲ, ಕಾದು ನೋಡಿ.